Tips for life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಅಕ್ಷಯ ತೃತೀಯ ದಿನದಂದು ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ಕೆಲವು ವಿಶೇಷವಾದ ವಸ್ತುಗಳನ್ನು ಖರೀದಿಸುವುದರಿಂದ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯಬಹುದು. ಹಾಗಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 1ರಿಂದ ಸಂಖ್ಯೆ 9ರವರೆಗಿನ ಜನರು ಯಾವ ವಸ್ತುಗಳನ್ನು ಖರೀದಿಸಬಹುದು ಅನ್ನೋದನ್ನು ನೋಡೋಣ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಅಕ್ಷಯ ತೃತೀಯಕ್ಕೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಈ ದಿನ ದಾನ ಧರ್ಮವನ್ನು ಮಾಡುವುದರೊಂದಿಗೆ ಕೆಲವು ವಸ್ತುಗಳನ್ನು ಖರೀದಿಸುವುದು ಬಹಳ ಶುಭ ಎಂದು ಹೇಳಲಾಗತ್ತೆ. ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಅಂದು ಅಕ್ಷಯ ತೃತೀಯವನ್ನು ಆಚರಿಸಲಾಗುವುದು. ಈ ವರ್ಷ ಏಪ್ರಿಲ್ 30ರ ಬುಧವಾರ ಅಕ್ಷಯ ತೃತೀಯ ಹಬ್ಬವನ್ನು ಆಚರಿಸಲಾಗುವುದು. ಈ ತಿಥಿಯ ಆರಂಭವು ಏಪ್ರಿಲ್ 29ರ ಸಂಜೆ 5:29ಕ್ಕೆ ಆಗುವುದು. ಆದರೆ ಉದಯ ತಿಥಿಯ ಅನುಸಾರ ಅಕ್ಷಯ ತೃತೀಯವನ್ನು ಏಪ್ರಿಲ್ 30ರಂದು ಆಚರಿಸಲಾಗುವುದು. ಅಕ್ಷಯ ತೃತೀಯದ ದಿನವು ಮಂಗಳ ಕಾರ್ಯಗಳನ್ನು ಆಯೋಜಿಸಲು ಬಹಳ ಶುಭ ಎಂದು ಹೇಳಲಾಗುತ್ತೆ. ಚಿನ್ನವನ್ನು ಖರೀದಿಸಲು ಈ ದಿನ ಬಹಳ ಉತ್ತಮ ಎಂದು ಹೇಳುತ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 1ರಿಂದ 9ರವರೆಗಿನ ಜನರಿಗೆ ಈ ಅಕ್ಷಯ ತೃತೀಯದಂದು ಕೆಲವು ವಸ್ತುಗಳನ್ನು ಖರೀದಿಸುವುದು ಸಾಕಷ್ಟು ಶುಭವನ್ನುಂಟು ಮಾಡಲಿದೆ ಎಂದು ಹೇಳಲಾಗತ್ತೆ. ಸಂಖ್ಯೆ 1ರ ಅಧಿಪತಿ ಸೂರ್ಯ. ಹಾಗಾಗಿ ಯಾವುದೇ ತಿಂಗಳ 1, 10, 19 ಮತ್ತು 29ರಂದು ಜನಿಸಿದವರ ಸಂಖ್ಯೆ 1 ಆಗಿರುವುದು. ಹಾಗಾಗಿ ಈ ಅಕ್ಷಯ ತೃತೀಯದಂದು ನೀವು ಚಿನ್ನವನ್ನು ಖರೀದಿ ಮಾಡುವುದು ಸಾಕಷ್ಟು ಶುಭ ಎಂದು ಕರೆಯಲಾಗತ್ತೆ. ಈ ಅವಧಿಯಲ್ಲಿ ಚಿನ್ನವನ್ನು ಖರೀದಿಸಲು ಆಗದೇ ಇದ್ದಲ್ಲಿ ಗೋಧಿ ಮತ್ತು ಜೋಳವನ್ನು ಖರೀದಿಸುವುದು ಸಹ ಲಾಭದಾಯಕವಾಗಿರುತ್ತೆ ಎಂದು ಹೇಳಲಾಗತ್ತೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 2ರ ಅಧಿಪತಿ ಚಂದ್ರಗ್ರಹವಾಗಿದೆ. ಹಾಗಾಗಿ ಈ ವರ್ಷದ ಅಕ್ಷಯ ತೃತೀಯದಂದು ಸಂಖ್ಯೆ 2ನ್ನು ಹೊಂದಿರುವ ಜನರು ಅಕ್ಕಿಯನ್ನು ಖರೀದಿಸುವುದು ಉತ್ತಮ ಎಂದು ಹೇಳಲಾಗುತ್ತೆ. ಇದರಿಂದ ಸಾಕಷ್ಟು ಲಾಭದ ಪ್ರಾಪ್ತಿಯಾಗುವುದು. ಬಿಳಿ ಬಣ್ಣದ ಆಹಾರ ಪದಾರ್ಥಗಳನ್ನು ಖರೀದಿಸಬೇಕಾಗುತ್ತೆ. ಬಿಳಿ ಬಣ್ಣದ ಬಟ್ಟೆಗಳನ್ನು ಕೂಡ ನೀವು ಖರೀದಿಸಬಹುದು. ಸಂಖ್ಯೆ 3ರ ಅಧಿಪತಿ ಗುರುಗ್ರಹವಾಗಿದೆ. ಹಾಗಾಗಿ ಈ ವರ್ಷದ ಅಕ್ಷಯ ತೃತೀಯದಂದು ಸಂಖ್ಯೆ 3ರನ್ನು ಹೊಂದಿರುವ ಜನರು ಧಾರ್ಮಿಕ ಪುಸ್ತಕಗಳನ್ನು ಖರೀದಿಸುವುದು ಸಾಕಷ್ಟು ಶುಭ ಎಂದು ಹೇಳಲಾಗತ್ತೆ. ಈ ದಿನ ನೀವು ಪೂಜೆಗೆ ಬೇಕಾದ ವಸ್ತುಗಳನ್ನು ಸಹ ಖರೀದಿಸುವುದರಿಂದ ಅದೃಷ್ಟ ಕೈ ಹಿಡಿಯುವುದು. ಹಳದಿ ಬಣ್ಣದ ಆಹಾರ ಪದಾರ್ಥಗಳನ್ನು ಸಹ ಖರೀದಿಸಬಹುದಾಗಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 4ರ ಅಧಿಪತಿ ರಾಹುಗ್ರಹವಾಗಿದೆ. ಹಾಗಾಗಿ 2025ರ ಅಕ್ಷಯ ತೃತೀಯದಂದು ಸಂಖ್ಯೆ 4ನ್ನು ಹೊಂದಿರುವ ಜನರು ತೆಂಗಿನಕಾಯಿ ಮತ್ತು ಉದ್ದಿನ ಬೇಳೆಯನ್ನು ಖರೀದಿಸುವುದರಿಂದ ಸಾಕಷ್ಟು ಶುಭ ಫಲಗಳು ಪ್ರಾಪ್ತಿಯಾಗುವುದು. ಸಂಖ್ಯೆ 5ರ ಅಧಿಪತಿ ಬುಧ ಗ್ರಹವಾಗಿದೆ. ಹಾಗಾಗಿ ಈ ವರ್ಷ ಅಕ್ಷಯ ತೃತೀಯದಂದು ಸಂಖ್ಯೆ 5ನ್ನು ಹೊಂದಿರುವ ಜನರು ತುಳಸಿ ಅಥವಾ ಬಿದಿರಿನ ಗಿಡವನ್ನು ಖರೀದಿಸುವುದು ಉತ್ತಮ. ಈ ಗಿಡಗಳನ್ನು ಖರೀದಿಸುವುದರಿಂದ ಸಂಖ್ಯೆ 5ರ ಜನರು ತಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಹೊಂದಬಹುದು. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 6ರ ಅಧಿಪತಿ ಶುಕ್ರ ಗ್ರಹವಾಗಿದೆ. ಆದ್ದರಿಂದ 2025ರ ಅಕ್ಷಯ ತೃತೀಯ ದಿನದಂದು ಸಂಖ್ಯೆ 6ನ್ನು ಹೊಂದಿರುವ ಜನರು ಅಕ್ಕಿ ಅಥವಾ ಕಲ್ಲು ಸಕ್ಕರೆಯನ್ನು ಖರೀದಿಸುವುದು ಶುಭ.
ಸಂಖ್ಯೆ 6ರ ಜನರು ಚಿನ್ನದಿಂದ ತಯಾರಿಸಿದ ವಸ್ತುಗಳನ್ನು ಖರೀದಿಸುವುದು ಕೂಡ ಶುಭ ಫಲವನ್ನು ನೀಡುವುದು. ಇನ್ನು ಸಂಖ್ಯೆ 7ರ ಅಧಿಪತಿ ಕೇತು ಗ್ರಹವಾಗಿದೆ. ಸಂಖ್ಯೆ 7ನ್ನು ಹೊಂದಿರುವ ಜನರು ಬಾಳೆಹಣ್ಣನ್ನು ಖರೀದಿಸುವುದು ಒಳ್ಳೆಯದು. ಹಾಗೆ ಬಾಳೆಹಣ್ಣನ್ನು ದಾನ ಮಾಡುವುದು ಕೂಡ ಒಳ್ಳೆಯದು. ಇನ್ನು ಸಂಖ್ಯೆ 8ರ ಅಧಿಪತಿ ಶನಿ ಗ್ರಹವಾಗಿದೆ. ಹಾಗಾಗಿ 2025ರ ಅಕ್ಷಯ ತೃತೀಯ ದಿನದಂದು ಸಂಖ್ಯೆ 8ರ ಹೊಂದಿರುವ ಜನರು ಎಳ್ಳನ್ನು ಖರೀದಿಸುವುದು ಬಹಳಷ್ಟು ಉತ್ತಮ ಮತ್ತು ಅದೃಷ್ಟ ನಿಮ್ಮನ್ನು ಹಿಂಬಾಲಿಸುವುದು ಎಂದು ಹೇಳಲಾಗತ್ತೆ. ಇನ್ನು ಸಂಖ್ಯೆ 9ರ ಅಧಿಪತಿ ಮಂಗಳ ಗ್ರಹವಾಗಿದೆ. ಹಾಗಾಗಿ ಈ ದಿನದಂದು ಸಂಖ್ಯೆ 9 ಹೊಂದಿರುವ ಜನರು ಮಣ್ಣಿನಿಂದ ತಯಾರಿಸಿದ ಪಾತ್ರಗಳನ್ನು ಖರೀದಿಸಬೇಕಾಗತ್ತೆ. ಈ ವಸ್ತುಗಳನ್ನು ಖರೀದಿಸುವುದರಿಂದ ಸಂಖ್ಯೆ 9ರ ಜನರಿಗೆ